ನಮಸ್ತೆ ಸರ್, ನನ್ನ ಹೆಸರು ಕಿರಣ್ ಅಂತ. ನಾನು ಬಂದುಬಿಟ್ಟು ಪಿ ಐ ಕಂಪ್ನಿಗೆ ಇ ಟಿ ಆಗಿ ವರ್ಕ್ ಮಾಡ್ತಿದ್ದೀನಿ. ನಂದು ಎಜುಕೇಷನ್ ಕಂಪ್ಲೀಟ್ ಆಗಿದ್ದು ಬಿ ಎಸ್ ಸಿ ಅಗ್ರಿಕಲ್ಚರು, ನಾವೆಲ್ಲ ಶಿವಮೊಗ್ಗದಾಗೆ. ಇವತ್ತು ನಿಮಗೆ ಬ್ರೋಕೊಲಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ನಾಲ್ಕು ಕಡೆ ಹಂಗೆ ನಾರು ಹಾಕಂತ ಹೋಗ್ಬೇಕು ಸರ್. ಅಂತರ ಇದೆ ಅಲ್ಲ ಸರ್, ಇದು ಒಂದರಿಂದ ಇದು ಇನ್ನೊಂದಕ್ಕೆ ನಾಲ್ಕು ಅಡಿ ಅಂತರ ಇರಬೇಕು.
ಹಾಂ
ಫಸ್ಟು ನಾರು ಅಂತೇಳಿದ್ರೆ ಸಣ್ಣ ನಾರ ಇರುತ್ತೆ, ಹಾಂ, ನರ್ಸರಿಯಿಂದ ತರಬೇಕು ಸರ್.
ಹಾಂ ನರ್ಸರಿಯಿಂದ ತರಬೇಕಾ?
ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ ಒಂದು ನರ್ಸರಿ ಇದ್ರಾಗೆ ಕೊಡ್ತಾರೆ. ಇದು ನಾರು ಬಂದುಬಿಟ್ಟು ನಿಮಗೆ ಒಂದು ರೂಪಾಯಿ ಹಂಗೆ ಬೀಳ್ಬೋದು. ಇದು ನರ್ಸರಿಯಲ್ಲಿ ಬೆಳೆದಿರ್ತಾರೆ, ನೀವು ಅಲ್ಲಿಂದ ನಾರು ಪರ್ಚೇಸ್ ಮಾಡ್ಬೋದು. ಎರಡು ಅಡಿಯಿಂದ ಮೂರು ಅಡಿ ಅಂತರದಾಗೆ ಹಾಕಂತ ಬರ್ಬೇಕು ಸರ್. ಇದು ಇದು ಫಸ್ಟಿಗೆ ನೀವು ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದೊಂದು ಡ್ಯಾಂಪಿಂಗ್ ಆಫ್ ಅಂತೇಳಿ ರೋಗ ಬಂದು ತೊಂದರೆಯಾಗಿ ನಿಮ್ಮದು ಗಿಡ ಒಣಗಿ ಬೀಳುತ್ತೆ.
ಹಾಂ ಹಾಂ
ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಸ್ಟಾರ್ಟಿಂಗಿಗೆ ಡ್ರಂಚಿಂಗ್ ಮಾಡ್ಕೋಬೇಕು. ಒಂದು ಡ್ರಂಚಿಂಗ್ ಮಾಡ್ಕೋಬೇಕು. ಆದರೆ ಫಂಗಿಸೈಡು ಮೆಟಲಾಕ್ಸಿಲ್ ಆಗಲಿ, ಥೈಫಿನೋಟ್ ಮಿಥೈಲ್ ಆಗಲಿ, ಸಿ ಒ ಸಿ ಆಗಲಿ ಫಸ್ಟಿಗೆ ಸ್ಟಾರ್ಟಿಂಗಿಗೆ ಡ್ರಂಚಿಂಗ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನೀವೇನಪ್ಪ ಅಂದರೆ ಹೇಳಿದ್ರೆ humic acid, fulvic acid content ಇರೋ ಯಾವ್ದಾರ ಪ್ರಾಡಕ್ಟ್ನ ನೀವು ಡ್ರಂಚಿಂಗ್ ಮಾಡ್ಕೊಳೋದ್ರಿಂದ ಬೇರು ಚೆನ್ನಾಗಿ ಬರುತ್ತೆ, ಗಿಡ ಒಣಗೋದು ಕಡಿಮೆ ಆಗುತ್ತೆ.
ಹಾಂ ಓಕೆ.
ನೆಕ್ಸ್ಟ್ ಅದಾದಮೇಲೆ ಸ್ಟಾರ್ಟಿಂಗ್ ಆದ ಅದಾದಮೇಲೆ ನಿಮಗೆ ಡಿ ಬಿ ಎಮ್ ಪ್ರಾಬ್ಲಮ್ ಇದ್ರಾಗೆ ಜಾಸ್ತಿ ಇರುತ್ತೆ.
ಹಾಂ
ಕ್ರೂಸಿಫೆರಾ ಫ್ಯಾಮಿಲಿಗೆ ಎಲ್ಲದ್ರಾಗೂ ಡಿ ಬಿ ಎಮ್ ಅದ್ರ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಸಣ್ಣದು ಡಿ ಬಿ ಎಮ್ ಹುಳ ಏನು ಮಾಡುತ್ತೆ ಅಂತ ಹೇಳಿದ್ರೆ ಬುಡದ ಹತ್ರ ಬಂದು ಇಲ್ಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನಿಮಗೆ ಡಿ ಬಿ ಎಮ್ಮು.
ಹಾಂ
ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಗಿಡ ಎಲ್ಲ ಗಡ್ಡೆ ಕಟ್ಟುವುದಿಲ್ಲ, ಅದು ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದರೆ ಡಿ ಬಿ ಎಮ್ ಪ್ರಾಬ್ಲಮ್ಮಿಗೆ ನೀವು ಕೇಫನ್ ಆಗಲಿ, ಇಲ್ಲಾಂದರೆ ಬ್ರೋಫ್ರಿ ಆಗಲಿ, ಇಲ್ಲಾಂದರೆ ಎಕ್ಸ್ಪೋನನ್ಸು, ಗ್ರೇಷಿಯಾ, ಸಿಮೋಡಿಸ್ ಅಂತ ಹೇಳಿ ಬೇರೆ ಬೇರೆ ಕಂಪ್ನಿದು ಬೇರೆ ಬೇರೆ ಪ್ರಾಡಕ್ಟ್ ಇದೆ, ಲೆನೋವಾ ಅಂತ, ಅವನ್ನೆಲ್ಲ ಸ್ಪ್ರೇ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಅದಾದಮೇಲೆ ಏನಾಗುತ್ತೆ ಅಂತ ಹೇಳಿದರೆ ಬೆಳವಣಿಗೆ ಹಾಕಂತ ಬಂದಾಗ ಏನಾಗುತ್ತೆ ಅಂತ ಹೇಳಿದರೆ ವೈಟ್ ಫ್ಲೈಸು ಬರುತ್ತೆ. ಈ ಈ ಥರ ಕಾಣುತ್ತೆ ವೈಟ್ ಫ್ಲೈಸು. ಏನಪ್ಪ ಅಂದರೆ ಬದ ಎಲೆದಾಗೆ ಎಲ್ಲ ಇರುತ್ತೆ. ನೀವು ವೈಟ್ ಫ್ಲೈಸಿಗೆ ನೀವು ಸ್ಪ್ರೇ ಮಾಡ್ಕೋಬೋದು. ಡೈನೋಟೋಫಿರಾನ್ ಆಗಲಿ, ಡೈಫೆಂಥ್ರಿನ್ ಆಗಲಿ, ಆ ಥರ ಎಲ್ಲ ಸ್ಪ್ರೇ ಮಾಡ್ಕೋಬೋದು. ಮಳೆಗಾಲ ಜಾಸ್ತಿ ಆದಾಗ ಏನಾಗುತ್ತೆ ಅಂತ ಹೇಳಿದರೆ ಬ್ಲ್ಯಾಕ್ ರಾಟ್ ಅಂತೇಳಿ ಈ ಥರ ಎಲೆ ಎಲ್ಲ ಒಣಗೊಣಗಿ ತತ್ತ ಬೀಳುತ್ತೆ, ಗಿಡ ಬುಡದಾಗೆಲ್ಲ ಕೊಳೆ ರೋಗ ಥರ ಸ್ಟಾರ್ಟ್ ಆಗುತ್ತೆ. ಮತ್ತು ಡೌನಿ ಮಿಲ್ಡು ಬರುತ್ತೆ ಇದ್ರಾಗೆ. ಇವೆಲ್ಲ ಡೌನಿ ಮಿಲ್ಡು ಸಿಮ್ಟಮ್ಸ್ ಇವೆಲ್ಲ ನಿಮಗೆ. ಇದಕ್ಕೇನಪ್ಪ ಅಂತ ಹೇಳಿದ್ರೆ ನೀವು ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ಸಿ ಒ ಸಿ ಆಗಲಿ, ಥೈಫಿನೋಟ್ ಮಿಥೈಲ್ ಆಗಲಿ, ಇಲ್ಲ ಬೆನಾಗ್ ಬೆನಾಕ್ಸಿಲಾ ಪ್ಲಸ್ ಮ್ಯಾಂಕೋಜ್ ಆಗಲಿ, ಡಿಫೆನ್ಸ್ ಆಗಲಿ, ಇಲ್ಲಾಂದರೆ ಕರ್ಜೆಟ್ ಆಗಲಿ, ಈ ಥರ ನಾನಾ ಕಂಪ್ನಿದು ಪ್ರಾಡಕ್ಟ್ಸ್ ಎಲ್ಲ ಬರುತ್ತೆ. ಅವನ್ನೆಲ್ಲ ಸ್ಪ್ರೇ ಮಾಡ್ಕೊತ ಬರ್ಬೋದು. ನೀವು ಬಂದಮೇಲೆ ಇವೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ ಮೇಲೆ ಒಂದು ಕೆ ಜಿಗೆ ನಿಮಗೆ ನೂರು ರೂಪಾಯಿ ಹಂಗೆ ಬರ್ಬೋದು, ಇಲ್ಲ ಎಪ್ಪತ್ತು ರೂಪಾಯಿ ಹಂಗೆ ಬರ್ಬೋದು, ಮಾರ್ಕೆಟ್ ರೇಟ್ ಮೇಲೆ ಡಿಪೆಂಡು. ಜಾಸ್ತಿ ಅಂದರೆ ಇನ್ನೂರು ರೂಪಾಯಿ ಹಂಗೂ ತೆಗಿಬೋದು ನೀವು. ಏನೂ ಇಲ್ಲ ಅಂದರೆ ಮಿನಿಮಮ್ ಎಕರೆಗೆ ಅಂತ ಹೇಳಿದ್ರೆ ಮೂರು ಲಕ್ಷ ಆದರೂ ಮಾಡ್ಕೋಬೋದು. ಜಾಸ್ತಿ ರೇಟ್ ಇದ್ದಂಗೆ ನಿಮಗೆ ಆರು ಲಕ್ಷ ಆಗ್ಬೋದು, ನಾಲ್ಕು ಲಕ್ಷ ಆಗ್ಬೋದು, ನಿಮಗೆ ಇದು ಬರುತ್ತೆ. ಇದು ಏನಪ್ಪ ಅಂದರೆ ಆರು ಲಕ್ಷ ಮಟ್ಟ ಬರುತ್ತೆ.
ಅಂದರೆ ಸ್ವಲ್ಪ ರೇಟ್ ಚೆನ್ನಾಗಿದ್ರೆ ಮೂರರಿಂದ ಆರು ಲಕ್ಷವರೆಗೂ ಮಾಡ್ಕೊ. ಹಾಂ
ಮತ್ತು ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಮಾರ್ಕೆಟಾಗೆ ಇದು ಚೆನ್ನಾಗಿದೆ. ಈಗ ಯಾಕಂತ ಹೇಳಿದರೆ ಎಲ್ಲ ರೆಸ್ಟೋರೆಂಟ್ಸಾಗೂ ನಿಮಗೆ ತಿನ್ನೋ ಬೆಳೆಯೋದ್ರಿಂದ ಇದು ರೇಟು ನಿಮಗೆ ಭಾಳ ವ್ಯತ್ಯಾಸ ಕೊಡೋದಿಲ್ಲ.
ಹಾಂ
ಇದರಿಂದ ರೈತರವರು ಎಲ್ಲರೂ ಬೆಳೆದು ಅಂತ ಹೇಳಿದ್ರೆ ಉಪಯೋಗ ಇರುತ್ತೆ.
ಹೌದು. ಇದು ಬಂದು ಈಗ ನಾಟಿ ಮಾಡಿದ್ದೀವಿ, ಎಷ್ಟು ತಿಂಗಳಿಗೆ ನಮಗೆ ಫಸಲು ಬರುತ್ತೆ?
ಈಗ ಬೇರೆ ಹಾಂ ಸರ್
ಸ್ಟಾರ್ಟ್ ಆಗುತ್ತೆ
ಸರ್ ನಿಮಗೆ ಒಂದೂವರೆ ತಿಂಗಳಿಂದ ಎರಡು ತಿಂಗಳಷ್ಟೇ ನಿಮ್ಮ ಫಸಲು ಬರುತ್ತೆ.
ಫಸಲು ಸ್ಟಾರ್ಟ್ ಆಗುತ್ತೆ ಅಂದರೆ ಒಂದೂವರೆ ತಿಂಗಳು ಬೆಳೆ ಇದು ಸ್ಟಾರ್ಟ್.
ಹಾಂ ಸರ್, ಒಂದೂವರೆ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮೂರು ತಿಂಗಳ ಮಟ್ಟ ಇಟ್ಕೋಬೋದು ಸರ್ ಇದನ್ನು.
ಹಾಂ ಹಾಂ ಹಾಂ
ನಿಮಗೆ ಗಡ್ಡೆ ಸೈಜು ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ ಹಾಂ
ಅದರಿಂದ ನಿಮಗೆ ಇಳುವರಿ ಬರುತ್ತೆ. ಇದೇನಪ್ಪ ಅಂತ ಹೇಳಿದ್ರೆ ಮಾರ್ಕೆಟಿಂಗ್ ಚೆನ್ನಾಗಿರುತ್ತೆ.
ಹಾಂ
ನೀವು ಏನಪ್ಪ ಅಂತ ಹೇಳಿದ್ರೆ ರೆಸ್ಟೋರೆಂಟ್ಸಿಗೆ ಡೈರೆಕ್ಟಾಗಿ ನೀವು ಮಾರ್ಕೆಟಿಂಗ್ ಮಾತಾಡಿಕೊಂಡು ಅಗ್ರಿಮೆಂಟ್ ತೊಗೊಂಡು ಮಾಡ್ಕೊಂಡೆ ಅಂದರೆ ಇನ್ನೂ ಬೆಳ ಭಾಳ ಬೆಸ್ಟ್ ಇರುತ್ತೆ ಸರ್.
ಹಾಂ
ಈಗ ಮಾರ್ಕೆಟ್ ಒಂದೊಂದು ರೇಟ್ ಸಿಗಲಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ರೆಸ್ಟೋರೆಂಟಿಂದ ನೀವು ಕಾಂಟ್ಯಾಕ್ಟ್ ಬೆಳ್ಕೊಂಡಂದರೆ ಚೆನ್ನಾಗಿ ಬರುತ್ತೆ ಸರ್.
ಹೌದಾ? ಸೊ ಇದು ಬಂದ್ಬಿಟ್ಟು ಈಗ ಒಂದು ಗಡ್ಡೆ ಬೇರೆ ತರಕಾರಿಗಳು ಹೋಲ್ಸ್ಕೊಂಡ್ರೆ ಇದು ಒಳ್ಳೆ ರೇಟ್ ಸಿಗತ್ತಲ್ಲ, ಅಂದರೆ ಒಂದು ಕೆ ಜಿನೇ ಇನ್ನೂರು ಅಂದರೆ ಯಾವ ತರಕಾರಿನೂ ಸಿಗಲ್ಲ ಆ ಲೆಕ್ಕ ನೋಡಿದ್ರೆ.
ಹಾಂ ಸರ್. ಸರ್, ನೀವು ಯಾವ ತರಕಾರಿನೂ ಈ ಥರ ರೇಟ್ ಸಿಗೋಲ್ಲ ಸರ್. ಮುಂಚೆ ಆದರೆ ಹೂಕೋಸು ಎಲೆಕೋಸು ಸಿಗ್ತಿತ್ತು. ಈಗ ಅದೇನಾಗಿದೆ ಅಂತ ಹೇಳಿದ್ರೆ ಅದು ಮಾರ್ಕೆಟ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಏನಪ್ಪ ಅಂದರೆ ಡಿ ಬಿ ಎಮ್ ಆಗೋದು ಆಗಿ ನೀವು ಮೇಂಟೈನ್ ಮಾಡಿ ಮೇಂಟೈನ್ ಮಾಡ್ಲಂಗೆ ಇವೆಲ್ಲ ಹುಳ ತಿಂದಮೇಲೆ ಯಾರೂ ನಿಮಗೆ ಬಂದು ತಗೊಂಡು ಹೋಗಲ್ಲ ಸರ್ ಮಾರ್ಕೆಟ್ ರೇಟು.
ಹಾಂ,
ಹೊಡೆಯಲ್ಲ ಇದು.
ಮತ್ತು ಏನಾಗುತ್ತೆ ಅಂತ ಹೇಳಿದ್ರೆ ಇದರ ಎಲೆ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಎಲೆಕೋಸೆಲ್ಲ ತಗೊಂಡು ಹೋಗ್ತಿದ್ರು. ಇದೇನಪ್ಪ ಅಂದರೆ ಗಡ್ಡೆ ಚೆನ್ನಾಗಿ ಬರುತ್ತಲ್ಲ, ನಿಮಗೆ ಚೆನ್ನಾಗಿ ರೇಟ್ ಸಿಗುತ್ತೆ.
ಬೇರೆ ಇದು ಹೋಲ್ಸ್ಕೊಂಡ್ರೆ ಈ ತರಕಾರಿ ತುಂಬ ಒಳ್ಳೇದಲ್ವಾ?
ಈ ತ ಈ ತರಕಾರಿ ಒಳ್ಳೇದು ಸರ್ ಬೇರೆ ಕಂಪೇರ್ ಮಾಡಿದರೆ. ಈಗ ಟೊಮೊಟೊ ಎಲ್ಲ ಬೆಳೆದಪ್ಪ ಒಂದೊಂದ್ಸಲಿ ರೇಟ್ ಬರುತ್ತೆ, ಒಂದೊಂದ್ಸಲಿ ರೇಟ್ ಕುಸಿತೋಗುತ್ತೆ. ಈಗ ಚಿಲ್ಲಿ ಬೆಳಿತೀರಂದ್ರೆ ಒಂದೊಂದ್ಸಲಿ ರೇಟ್ ಬರುತ್ತೆ, ಒಂದೊಂದ್ಸಲಿ ಕಡಿಮೆ ಆಗುತ್ತೆ. ಹೂವು ಆದರೂ ಹಬ್ಬದ ಟೈಮಿಗೆ ಬರುತ್ತೆ, ಬೇರೆ ಟೈಮಿಗೆ ಬರೋಲ್ಲ. ಈ ಬ್ರೋಕೊಲಿ ಅಂತ ಹೇಳಿದೆ ಅಂತ ಹೇಳಿದ್ರೆ ಇದು ರೆಸ್ಟೋರೆಂಟ್ಸಿಗೆ ಎಲ್ಲರೂ ಫಾರಿನ್ಸರಿಗೆಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದೇನಪ್ಪ ಅಂತ ಹೇಳಿದ್ರೆ ನಿಮಗೆ ರೇಟ್ ಇದ್ದೇ ಇರುತ್ತೆ.
ಹಾಂ
ಮಾರ್ಕೆಟ್ ರೇಟ್ ಏನಾದ್ರು ಸಿಗಲ್ಲ ಅಂತ ಹೇಳಿದ್ರೆ ನೀವು ರೆಸ್ಟೋರೆಂಟ್ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಳೋದ್ರಿಂದ ನಿಮಗೆ ಯಾವಾಗಿದ್ರೂ ರೇಟ್ ಇದ್ದೇ ಇರುತ್ತೆ ಸರ್.
ಓಕೆ.
ಬರ್ತಾ ಬರ್ತಾ ಹೂವು ಈ ಥರ ಸ್ಟಾರ್ಟ್ ಆಕ್ಕಂತ ಬರುತ್ತೆ.
ಹಾಂ ಹಾಂ
ಈ ಸ್ಟಾರ್ಟ್ ಆಕ್ಕಂತ ಬಂದು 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 ನಿಮಗೆ ಈ ಥರ ಬರುತ್ತೆ ಒಂದೂವರೆ ತಿಂಗಳಿಗೆ.
ಆ ರೀತಿ ಫ್ಲವರ್.
ಒಂದೂವರೆ ತಿಂಗಳಿಗೆ ಈ ಥರ
ಒಂದೂವರೆ ತಿಂಗ್ಳಿಗೆ
ಅದು ಈಗ ಈಗ ಕಟಿಂಗ್ ಆಲ್ರೆಡಿ ಕಟಿಂಗ್ ರೆಡಿ ಆಗಿದೆ.
ಇದು ಒಂದೂವರೆ ತಿಂಗ್ಳಿಗೆ ನಿಮ್ಮ ಕಟಂಗ್ ಆಗುತ್ತೆ. ಬರ್ತಾ ಬರ್ತಾ ಇದು ಸೈಜ್ ಹಾಕಂತ ಬರುತ್ತೆ. ಒಬ್ಬೊಬ್ರು ಸೈಜಿಗೆ ಬಿಟ್ಟು ಅಂತ ಹೇಳಿದ್ರೆ ಎರಡು ಎರಡು ತಿಂಗಳು ಅಷ್ಟೊತ್ತಿಗೆ ಸೈಜ್ ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇದು ಬಂದುಬಿಟ್ಟು ನಿಮಗೆ ಒಂದೂವರೆ ತಿಂಗಳ ಕ್ರಾಪು. ಈ ಥರ ಕಟ್ ಮಾಡ್ಬೋದು ಇದನ್ನು. ಇವು ಏನು ಮಾಡ್ತಾರೆ ಅಂದರೆ ಎಲೆ ಎಲ್ಲ ಕಿತ್ತಿ ಇದಷ್ಟೇ ಹೂವು ಅಷ್ಟೇ ಕಟ್ ಮಾಡಿ ನೀವು ಮಾರ್ಕೆಟಿಗೆ ಕೊಡ್ತಾರೆ. ಇದು ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಗಡ್ಡೆ ಸೈಜ್ ಆಗುತ್ತೆ. ಇದು ಒಂದ್ಸಲಿ ಕಿತ್ತ ಮೇಲೆ ಮತ್ತೆ ನಿಮಗೆ ಇದು ಬರಲ್ಲ. ನಾರು ಈ ಟೊಮೊಟೊದಾಗೆ ಕಿತ್ತ ಮೇಲೆ ಮತ್ತೆ ನಾಲ್ಕು ತಿಂಗಳಿಗೆ ಮತ್ತೇನೋ ಹೂವು ಕಾಯಿ ಬರುತ್ತೆ, ಆದರೆ ಇದ್ರಾಗ ಬರಲ್ಲ. ಒಂದೇ ಸಲ ಕಟಾವು ಮಾಡಿದ್ಮೇಲೆ ಮುಗೀತು ಇದ್ರದ್ದು. ಇದೇನು ಮಾಡ್ತಾರೆ ಅಂದರೆ ಎಲೆ ಎಲ್ಲ ತೆಗಿತಾರೆ, ಹೂವು ಮಾತ್ರ ಕಟ್ ಮಾಡಿ ಮಾರ್ಕೆಟಿಗೆ ಮಾರ್ತಾರೆ
ಇದು ಬಂದ್ಬಿಟ್ಟು ಈಗ ಕೀಳ್ತೀವಿ ಇವತ್ತು, ಎಷ್ಟು ದಿವಸವರೆಗೂ ಇರುತ್ತೆ ಕೊಳ್ತದಾಗೆ?
ಸರ್. ನಿಮ್ಗೆ ಹತ್ತರಿಂದ ಹದಿನೈದು ಮೀಟರ್ ಮಟ್ಟ ನೀರೇನೋ ಬೀಳ್ಲಂಗೆ ಟಚ್ ಮಾಡ್ಲಂಗೆ ಸ್ಟೋರೇಜ್ ಮಾಡಿದೆ ಅಂತ ಹೇಳಿದ್ರೆ ನಿಮಗೆ ಇರುತ್ತೆ ಸರ್.
ಹಾಂ, ನೀರು ಇರಬಾರ್ದು. ಹಾಂ
ನೀವು ಕೋಲ್ಡ್ ಸ್ಟೋರೇಜಾಗ ಎಲ್ಲ ಏನಾದರೂ ಸೇಫ್ ಮಾಡಿ ಇಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಬೇಕಾದ್ರೆ ಒಂದು ತಿಂಗಳ ಮಟ್ಟ ಇರುತ್ತೆ ಸರ್.
ಹ್ಞೂ ಹ್ಞೂ
ನೀವು ಸ್ಟೋರೇಜ್ ಮೇಲೆ ಮಾಡೋದ್ಮೇಲೆ ಡಿಪೆಂಡು
ನೀರು ಬಂದು ಯಾವ ರೀತಿ ವ್ಯವಸ್ಥೆ ಮಾಡಬೇಕು?
ಸರ್. ನೀವು ಮಳೆ ಮೇಲೆ ಡಿಪೆಂಡ್ ಸರ್. ಮಳೆ ಬಂತು ಅಂತ ಹೇಳಿದ್ರೆ ನಿಮಗೆ ಅವಶ್ಯಕತೆ ಇಲ್ಲ. ತೇವ ಇತ್ತು ಅಂತ ಹೇಳಿದ್ರೆ, ಈ ಥರ ಭೂಮಿಗೆ ತೇವ ಇತ್ತು ಅಂತ ಹೇಳಿದ್ರೆ ಮ ನೀರು ಕೂಡ ಅವಶ್ಯಕತೆ ಇಲ್ಲ.
ಹಾಂ,
ತೇವ ಮೇಂಟೈನ್ ಮಾಡೋಕ್ಕೆ ನೀವು ಡೈಲಿ, ಮತ್ತು ಬಿಸಿಲು ಜಾಸ್ತಿ ಇತ್ತು ಅಂದರೆ ತೇವ ಮೇಂಟೈನ್ ಮಾಡೋಕ್ಕೆ ಡೈಲಿ ಕೊಟ್ಟರೆ ಸಾಕು, ಒನ್ ಅವರಿಂದ ಎರಡು ಅವರ್.
ಇದಂದರೆ ತುಂತುರು ನೀರಾವರಿ, ಹನಿ ನೀರಾವರಿ ಪದ್ಧತಿ ಯೂಸ್ ಮಾಡ್ತಿದ್ದೀರಾ?
ಹಾಂ ಸರ್, ಹನಿ ನೀರಾವರಿಗೆ ನೀವೇ ಡ್ರಿಪ್ ಮುಖಾಂತರ ಬಿಟ್ಟರೆ ಚೆನ್ನಾಗಿದೆ ಸರ್.
ಹ್ಞೂ
ಎಲ್ಲ ಕಡೆಯೂ ಒಂದು ಡ್ರಿಪ್ ಮುಖಾಂತರ ಬಿಟ್ಟರೆ ಚೆನ್ನಾಗೆ.
ಹಾಂ
ಈ ನೀವು ಇರಿಗೇಷನ್ ಸ್ಪ್ರಿಂಕ್ಲರ್ ಇರಿಗೇಷನ್ ಬಿಟ್ಟರು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಹುಳ ಆಗಿ ರೋಗ ಆಗಲಿ ಸುಳಿ ಬೀಳೋದ್ರಿಂದ ನಿಮಗೆ ರೋಗಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರೆ, ಡ್ರಿಪ್ ಮುಖಾಂತರ ಭಾಳ ಬಿಡ್ತಾರೆ.
ಹಾಂ
ಸ್ಪ್ರಿಂಕ್ಲರ್ ಮುಖಾಂತರ ಬಂದರೆ ನಿಮಗೆ ರೋಗ ಜಾಸ್ತಿ ಆಗುತ್ತೆ, ನೀರು ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ.
ಹಾಂ ಹಾಂ
ಅದರಿಂದ ಎಲ್ಲರೂ ಮ್ಯಾಕ್ಸಿಮಮ್ ಡ್ರಿಪ್ ಮುಖಾಂತರ ಬಿಡ್ತಾರೆ. ಯಾಕಂದರೆ ಗೊಬ್ಬರ ಎಲ್ಲ ಕೊಡೋಕ್ಕಾಗಲಿ ಡ್ರಿಪ್ ಮುಖಾಂತರನೇ ಭಾಳ ಬೆಸ್ಟು.
ಇದಕ್ಕೆ ಏನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗಿಗೆ ನಾರು ಹಾಕೋಕ್ಕಾರ ನಿಮಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಟ್ವೆಂಟಿ ಟ್ವೆಂಟಿ ಜೀರೋ ತರ್ಟೀನು ಗೊಬ್ಬರ ಹಾಕ್ತಾರೆ. ಅದಾದಮೇಲೆ ನಿಮಗೆ ಇಪ್ಪತ್ತು ದಿನ ಮೂವತ್ತು ದಿನ ಆದಮೇಲೆ ಕ್ರಾಪ್ ಸ್ಟೇಜ್ ನೋಡ್ಕೊಂಡು ಮಾಡ್ಕೊಂತಾರೆ ಸರ್. ಏನೋ ಡಿಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ಆ ಡಿಫಿಷಿಯನ್ಸಿಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತಾರೆ. ಇಲ್ಲಪ್ಪ ಅಂತ ಹೇಳಿದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಗಡ್ಡೆ ಸೈಜ್ ಆಗಬೇಕು ಅಂತ, ಸೈಜ್ಗಿಂತ ಮುಂಚೆ ಏನಾದ್ರೆ ಎಲೆ ಎಲ್ಲ ಹಸಿರು ಆಗಬೇಕು ಅಂತ ಹೇಳಿದ್ರೆ ನೈಟ್ರೋಜನ್ ಅಂಶ ಇರೋದು ಕೊಡ್ತಾರೆ sir. Example nineteen nineteen seventeen seventeen ಆ ಥರ ಕೊಡ್ಕೊಂತಾರೆ. ಈ ಗಡ್ಡೆ ಸ್ಟಾರ್ಟ್ ಆಗ ಸ್ಟಾರ್ಟ್ ಆದಮೇಲೆ ಏನು ಮಾಡ್ತಾರೆ ಅಂದರೆ ಪೊಟ್ಯಾಶ್ ಅಂಶ ಇರೋದು ಜಾಸ್ತಿ ಕೊಡ್ತಾರೆ. ತರ್ಟೀನ್ ಜೀರೋ ಫೋರ್ಟಿ ಫೈವ್ ಆಗಲಿ, ಜೀರೋ ಜೀರೋ ಫಿಫ್ಟಿ ಆಗಲಿ, ಮತ್ತು ಫೋ ಫೋರ್ಟಿ ಫೋರ್ಟಿ ಆಗಲಿ, ತರ್ಟೀನ್ ತರ್ಟಿ ಸೆವೆನ್ ಆಗಲಿ, ಕಂಪ್ನಿ ಮೇಲೆ ಡಿಪೆಂಡ್ ಸರ್. ಯಾರ ಕಂಪ್ನಿದಾಗಲಿ ಮತ್ತು ಇವರು ವಾಲಾಗ್ರೋ ಕಂಪ್ನಿಯವರಾಗಲಿ ಅವ್ರದ್ದು ಕಾಂಪ್ಲೆಕ್ಸ್ ಇದೆ.
ಹಾಂ.
ಮತ್ತು K S K plus S ಅಂತ ಹೇಳಿ ಜರ್ಮನಿ ಕಂಪ್ನಿ ಇದೆ. ಅವೆಲ್ಲ ಆರ್ಗ್ಯಾನಿಕ್ಸು ಮತ್ತು ಅವೆಲ್ಲ ಗೊಬ್ಬರ ಎಲ್ಲ ಫರ್ಟಿಲೈಸರ್ ನಿಮ್ಗೆ ಅಪ್ಲಿಕೇಶನ್ ಮಾಡ್ತಾರೆ ಸರ್.
ಸೊ ಇದು ಬಂದ್ಬಿಟ್ಟು ಈ ಬ್ರೋಕೋಲಿ ಬಂದ್ಬಿಟ್ಟು ಎಲ್ಲೆಲ್ಲ ಬೆಳಿಬೋದು, ಎಲ್ಲ ಬೆಳಿಬೋದಾ
ಸರ್ ಎಲ್ಲ ಕಡೆ ಬೆಳಿಬೋದು. ಇದೇನಪ್ಪ ಅಂತ ಹೇಳಿದ್ರೆ ನಿಮಗೆ ನೀರು ನೀರು ಮೇಂಟೈನ್ ಮಾಡಬೇಕು ಸರ್ ನೀವಷ್ಟೇ. ಮ ಎಲ್ಲ ಮಣ್ಣಿಗೂ ಇದನ್ನು ಬೆಳಿಬೋದು. ನೀವು ಮೇಂಟೆನೆನ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಎಲ್ಲಿ ಬೇಕಲ್ಲಿ ಬೆಳಿಬೋದು ಸರ್. ಅಂದರೆ ಏನಾಗುತ್ತೆ ಅಂದರೆ ಹೇಳಿದ್ರೆ ಮಳೆ ಜಾಗದಾಗೆ ಕಡಿಮೆ ಬೆಳೆದ್ರೆ ಭಾಳ ಬೆಸ್ಟು ಸರ್. ಯಾಕಂದರೆ ಕೊಳೆ ರೋಗ ಜಾಸ್ತಿ ಬರುತ್ತಲ್ಲ, ಮಳೆ ಪ್ರದೇಶದಾಗ ಕಡಿಮೆ ಬೆಳೀರಿ, ಮಿಕ್ಕಿದೆಲ್ಲ ಜಾಗದಾಗ ಬೆಳಿಬೋದು ಸರ್, ಆರಾಮ್ ಬೆಳಿಬೋದು.
ಆರಾಮಾಗಿ? ಅಂದರೆ ರೈತನಿಗೆ ಇದು ಇದು ತುಂಬ ರೈತರಿಗೆ ಪರಿಚಯ ಇಲ್ಲ ನಮ್ಮ ಕರ್ನಾಟಕದಲ್ಲಿ.
ಹಾಂ ಸರ್.
ಸೊ ಇದು ಬೆಳೆ ಬೆಳ್ಕೊಂಡ್ರೆ ಒಳ್ಳೆ ಆದಾಯ ಅಂತೂ ಮಾಡ್ಕೋಬೋದಲ್ಲ.
ಸರ್ ಆದಾಯ ಮಾಡ್ಕೋಬೋದು. ನಾನು ಫಸ್ಟಿಗೆ ನಿಮಗೆ ಹೇಳ್ದಂಗೆ ಏನಪ್ಪ ಅಂದರೆ ಮಾರ್ಕೆಟಿಂದು ಪ್ರಾಬ್ಲಮ್ಸ್ ಇದ್ದಾವೆ, ಎಲ್ಲ ಕಡೆ ಮಾರ್ಕೆಟಿಂಗ್ ಸಿಗೋಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಮಾರ್ಕೆಟಿಗೆ ಹೋಗಿ ಮಾರೋದು ಬದಲು ಯಾರಾದ್ರೂ ಟೈಅಪ್ ಮಾಡ್ಕೊಂಡ್ರೆ ಭಾಳ ಬೆಸ್ಟು ಸರ್ ನಿಮಗೆ.
ಟೈಅಪ್ ಅಂದರೆ ಈಗ ಬಿಗ್ ಬಾಸ್ಕೆಟು, ರಿಲಯನ್ಸು ಈ ಥರ ಮಾಡಿಕೊಂಡ್ರೆ ಬೆಸ್ಟ್ ಅಲ್ವ ಇನ್ನು?
ಬಿಗ್ ಬೆ ಹಾಂ ಸರ್, ಆ ಥರ ಮಾಡ್ಕೊಂಡ್ರೆ ಬೆಸ್ಟು.
ಹೋಟೆಲ್ಲು, ರೆಸ್ಟೋರೆಂಟು.
ಇಲ್ಲ ರೆಸ್ಟೋರೆಂಟಿಗೆ ಡೈರೆಕ್ಟಾಗಿ ಟೈಅಪ್ ಮಾಡ್ಕೊಂಡ್ರೆ ಬೆಸ್ಟು. ಈ ಥರ ಬೇರೆ ಬೇರೆ ಕಂಪ್ನಿದು ಈಗ ಬಂದಿದೆ ಮಾರ್ಕೆಟಿಂಗ್ಸು, ಅಲ್ಲಿ ಮಾಡ್ಕೊಂಡ್ರೆ ನಿಮ್ಗೆ ಬೆಸ್ಟು ಸರ್.
ಹಾಂ.